Hi friends, welcome back to Arsikere Arun YouTube channel. ಮತ್ತೊಂದು ರಾಪಿಡೋ ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ನ್ಯೂ ಅಪ್ಡೇಟ್ ಸಿಕ್ಕಿದೆ. ಅದಕ್ಕೋಸ್ಕರ ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಏನಪ್ಪಾ ಅಂದ್ರೆ, ಎಲ್ಲರಿಗೂ ಗೊತ್ತಿರೋಂಗೆ ಲಾಸ್ಟ್ ಹಿಯರಿಂಗ್ ಡೇಟ್ ಬಂದ್ಬಿಟ್ಟು ಅಕ್ಟೋಬರ್ 25 ಕೊಟ್ಟಿದ್ರು. ಅವತ್ತು ಯಾವುದೇ ತರ ವಿಚಾರ ನಡೀಲಿಲ್ಲ. ಹಂಗೆ ನಂತರ ಏನಪ್ಪಾ ಅಂದ್ರೆ, ಅವತ್ತು ಮತ್ತೆ ನಡೀಲಿಲ್ಲ. ಮತ್ತೆ ಅದನ್ನ ನವೆಂಬರ್ 15ಕ್ಕೆ ಪೋಸ್ಟ್ಪೋನ್ ಆಯ್ತು. ನವೆಂಬರ್ 15ಕ್ಕೆ ಎಲ್ಲಾರು ಕೂಡ ಹೈಕೋರ್ಟ್ ಅಲ್ಲಿ ಏನಾಗುತ್ತೆ ಇವತ್ತು, ಏನಾಗುತ್ತೆ ಅಂತ ಎಲ್ಲ ಕ್ಯೂರಿಯಾಸಿಟಿ ಆಗಿದ್ರು. ಬಟ್ ಹೈಕೋರ್ಟ್ ಅಲ್ಲಿ ಅವತ್ತು ಯಾವುದೇ ತರ ತೀರ್ಮಾನನೇ ಆಗಲಿಲ್ಲ. Because judge ಕೂಡ ಚೇಂಜ್ ಆಗಿದ್ರು ಅಂತ ವಿಷಯ ಕೇಳ್ಪಟ್ಟು, ಹಂಗಾಗಿ ಅವತ್ತು ಆ ಫೈಲ್ ಕೂಡ ಓಪನ್ ಆಗಿಲ್ಲ ಅಂತ ಎಲ್ಲರಿಗೂ ಗೊತ್ತಾಯ್ತು. ಅದ್ರ ಬಗ್ಗೆ ಏನು ವಿಚಾರನೆ ಮಾಡಿಲ್ಲ, ವಾದ ವಿವಾದ. ಅದಾದ್ಮೇಲೆ ನೆಕ್ಸ್ಟ್ ಹಿಯರಿಂಗ್ ಯಾವ ಡೇಟ್ ಕೊಟ್ರು ಅಂತ ಅವತ್ತಿಂದ ಇವತ್ತಿನವರೆಗೂ ಎಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿನೇ ಸಿಕ್ಲಿಲ್ಲ. ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಇಲ್ಲ, ಯಾವುದೇ ತರ ಒಂದು ಕೋರ್ಟ್ ಇಂದ, ಹೈಕೋರ್ಟ್ ಇಂದ ಒಂದು ಮೆಸೇಜ್ ಕೂಡ ಬಂದಿಲ್ಲ. ನ್ಯೂಸ್ ಚಾನಲ್ ಕೂಡ ಎಲ್ಲೂ ಇದ್ರ ಬಗ್ಗೆ ಒಂದು ಚಾನಲ್ ಅಲ್ಲಿ ನ್ಯೂಸ್ ಬಂದಿಲ್ಲ, ನೆಕ್ಸ್ಟ್ ಯಾವ ಹಿಯರಿಂಗ್ ಡೇಟ್ ಅಂತ. ಅದರ ಲೇಟೆಸ್ಟ್ ಆಗಿ ಇವಾಗ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಯಾವ್ದಪ್ಪ ಅಂದ್ರೆ ಡಿಸೆಂಬರ್, ಗೊತ್ತಿರ್ಬೇಕು ಎಲ್ಲರಿಗೂ, ಡಿಸೆಂಬರ್ 9ನೇ ತಾರೀಕು ಮುಂದೂಡಿದ್ದಾರೆ. ಇದೇ 2025 ಡಿಸೆಂಬರ್ 9ನೇ ತಾರೀಕು ರಾಪಿಡೋ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಅಂತ ಕೊಟ್ಟಿದ್ದಾರೆ. ಅದು ನಾನು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿದ್ಕೆ ಇವತ್ತು ಸಿಕ್ಕಿದೆ. ಬಟ್ ಏನಪ್ಪ ಇಷ್ಟೊಂದು ಮುಂದಕ್ಕೆ ಹಾಕಿದ್ದಾರೆ ಅಂದ್ರೆ, ಇರ್ಬೋದು, ಏನು ಆಗಲ್ಲ. ಇನ್ನು ಹತ್ತತ್ರ ಎಷ್ಟು 42 ಡೇಸ್ ವೆಯ್ಟ್ ಮಾಡ್ಬೇಕು ಮತ್ತೆ ನೆಕ್ಸ್ಟ್ ಹಿಯರಿಂಗ್ ಡೇಟು ರಾಪಿಡೋಗೆ ಏನ್ ಬರುತ್ತೆ, ಗ್ರೀನ್ ಸಿಗ್ನಲ್ ಬರುತ್ತಾ ಇಲ್ವಾ ಅನ್ನೋದಕ್ಕೆ. ಬಟ್ ಯಾಕಪ್ಪ ಇಷ್ಟು ಲೇಟ್ ಅಂದ್ರೆ, ಗೊತ್ತಿರ್ಬೇಕು, ಇವತ್ತು ಹೈಕೋರ್ಟ್ ಅಲ್ಲಿ ತುಂಬಾ ಕೇಸಸ್ ರನ್ನಿಂಗ್ ಇರುತ್ತೆ. ದಿನಕ್ಕೆ ಒಂದೇ ಕೇಸ್ ಮೂವ್ ಮಾಡೋಕ್ಕಲ್ಲ, ದಿನಕ್ಕೆ 15ರಿಂದ 20, 50 ಕೇಸ್ವರೆಗೂ ಹ್ಯಾಂಡಲ್ ಮಾಡಬೇಕು ಜಡ್ಜ್ ಸಾಹೇಬರು. ಹಂಗಾಗಿ ಒಂದೊಂದು ಕೇಸು ಎಷ್ಟು 20ರಿಂದ 30 ನಿಮಿಷ ಇಷ್ಟೇ ತಗೊಳಕ್ಕಾಗುತ್ತೆ. ಹಂಗಾಗಿ ಇವೆಲ್ಲ ಮುಂಚೆನೆ ಡೇಟ್ ಫಿಕ್ಸ್ ಆಗ್ಬಿಟ್ಟಿರ್ತವೆ, ಯಾವ್ಯಾವ ಡೇಟ್ಗೆ ಯಾವ್ಯಾವ ಕೇಸ್ ನಡಿಬೇಕು ಅಂತವ ಸುಮಾರು 6 ತಿಂಗಳಿಂದಾನು ಫಿಕ್ಸ್ ಆಗಿರುತ್ತೆ. ಹಂಗಾಗಿ ಏನಾಗುತ್ತೆ, ಆ ಕೇಸ್ಗಳು ಆ ಟೈಮ್ ತಗೊಂಡ್ರು ಕೂಡ ಆ ಡೇಟ್ಗೆ ಅದನ್ನ ಕೇಸ್ ಓಪನ್ ಮಾಡಕ್ ಆಗಲ್ಲ. ಯಾಕೆಂದ್ರೆ ಅಷ್ಟು ಕೇಸಸ್ ರನ್ನಿಂಗ್ ಅಂದ್ರೆ ಕೆಲವೊಂದೊಂದು ಕೇಸು ತುಂಬಾ ಟೈಮ್ ಹಿಡಿದು ಬಿಡುತ್ತೆ. ಹಾಫ್ ಅನ್ ಅವರ್ ಹಿಡಿದಿರೋ ಕೇಸ್ಗಳು ಕೆಲವು 1 ಅವರ್, 2 ಅವರ್ ಆಗ್ಬಿಡುತ್ತೆ. ಹಿಂಗಾಗಿ ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ, ರಾಪಿಡೋ ಬೈಕ್ ಟ್ಯಾಕ್ಸಿ ತುಂಬಾ ಲಾಂಗ್ ಗ್ಯಾಪ್ ಅಲ್ಲಿ ಕೊಟ್ಬಿಟ್ಟಿದ್ದಾರೆ. ಇನ್ನ 40 ಡೇಸ್ ಹತ್ತತ್ರ ಮೇಲೇನೆ ಇದೆ ಡಿಸೆಂಬರ್ 9ಕ್ಕೆ. ನೋಡೋಣ, ಡಿಸೆಂಬರ್ 9ಕ್ಕೆ ಏನಾಗುತ್ತೆ ಅಂದ್ರೆ, ಖಂಡಿತ ಅವತ್ತು ಕೂಡ ಬೈಕ್ ಟ್ಯಾಕ್ಸಿ ಇದು ಬರೋದು ಸಾಧ್ಯತೆ 100ಕ್ಕೆ 99% ಡೌಟೆ. ಯಾಕೆಂದ್ರೆ ಗೊತ್ತಿರ್ಬೇಕು, ಈಗ ಹೈಕೋರ್ಟ್ ಅಲ್ಲಿ ಜಡ್ಜ್ ಸಾಹೇಬರು ಚೇಂಜ್ ಆದ್ಮೇಲೆ ಅದಕ್ಕೋಸ್ಕರ ಲಾಂಗ್ ಗ್ಯಾಪ್ ಕೊಟ್ಟಿದ್ದಾರೆ. ಇದಕ್ಕೆ ಮುಂಚೆ ಎಲ್ಲ 1 ವೀಕ್, 10 ಡೇಸ್ ಅಷ್ಟೇ ತಗೊಂತಾ ಇದ್ರು ಹಳೆ ಜಡ್ಜ್ ಸಾಹೇಬ್ರು. ನೆಕ್ಸ್ಟ್ ಹಿಯರಿಂಗ್ ಡೇಟು ಏನಾಗುತ್ತೆ, ಇದ್ರ ಬಗ್ಗೆ ಹೊಸ ನ್ಯೂ ಅಪ್ಡೇಟ್ ಏನಾದ್ರು ಬಂದ್ರೆ ತಿಳಿಸ್ಕೊಡೋಣ ಅಂತ ಒಂದ್ ವೀಕ್ ತಗೊಳೋರು. ಬಟ್ ಇವಾಗ ಹೊಸ ಜಡ್ಜ್ ಸಾಹೇಬ್ರು ತುಂಬಾ ಲಾಂಗ್ ಗ್ಯಾಪ್ ತಗೊಂಡಿರೋದ್ರಿಂದ ಇದ್ರದ ಫುಲ್ ಡೀಟೈಲ್ ಆಗಿ ಕೂಲಂಕುಷವಾಗಿ ಎಂಕ್ವೈರಿ ಮಾಡಬೇಕು. ಇಷ್ಟು ವರ್ಷದಿಂದ ರಾಪಿಡೋದಲ್ಲಿ ಏನೇನಾಯ್ತು, ಏನ್ ಕೇಸ್ ನಡೀತು, ಇದ್ರ ಬಗ್ಗೆ ಯಾಕೆ ವಾದ ವಿವಾದ ಮಾಡ್ತಿದ್ರೆ, ಏನಕ್ ಬೇಡ, ಏನಕ್ ಬೇಕು ಅಂತಿದ್ದಾರೆ. ಹಂಗಾಗಿ ಇದ್ರದ್ದೆಲ್ಲ ಫುಲ್ ಎಂಕ್ವೈರಿ ಮಾಡ್ಬೇಕು ಅವ್ರು, ಡೀಟೈಲ್ ತಿಳ್ಕೊಬೇಕು ಇದ್ರ ಬಗ್ಗೆ ಮಾಹಿತಿನ. ಏನು ಗೊತ್ತಿಲ್ದಲೆ ಸಡನ್ ಅಂತ ಇವಾಗ ಒಂದು ಜಡ್ಜ್ಮೆಂಟ್ ಕೊಡಕ್ಕಾಗಲ್ಲ ಯಾವ್ದೇ ಒಂದು ಕೇಸ್ಗೂ.
ಹಂಗಾಗಿ ಅದ್ರ ಬಗ್ಗೆ ಎಲ್ಲ ನೀಟಾಗಿ ವಿಚಾರ ಮಾಡಿ, ಚರ್ಚೆ ಮಾಡಿ, ಅನಂತರ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ರಿಸಲ್ಟ್ ಬರಬೇಕು. ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ, ಜಡ್ಜ್ ಸಾಹೇಬ್ರು ಲಾಂಗ್ ಗ್ಯಾಪ್ ತಗೊಂಡಿದ್ದಾರೆ ಅಂತ ನಮ್ಮ ಅನಿಸಿಕೆ ಅನ್ನಿಸ್ತಾ ಇದೆ. ಹಂಗಾಗಿ ಇನ್ನೂ ಒಂದು 42-43 days wait ಮಾಡಬೇಕು. ತೊಂದರೆ ಇಲ್ಲ, ವೆಯ್ಟ್ ಮಾಡೋಣ. Because ಇದು ಒಂಥರ ಖುಷಿ ವಿಚಾರನೇ ಅಂತ ಹೇಳ್ಬೋದು ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆಲ್ಲ. ಖುಷಿ ವಿಚಾರ ಏನಪ್ಪಾ ಅಂದ್ರೆ, ಇನ್ನು ಏನ್ 43 ಡೇಸ್ ಮುಂದೆ ಹೋಗಿದೆ ಅಲ್ವಾ, ಅಲ್ಲಿವರೆಗೂ ಬೈಕ್ ಟ್ಯಾಕ್ಸಿ ಜೀರೋ ಕಮಿಷನ್ ಇರುತ್ತೆ. ಹಂಗಾಗಿ ಏನ್ ತೊಂದರೆ ಇಲ್ಲ, ಮಾಡ್ತಾ ಇರ್ಬೋದು ಬೈಕ್ ಟ್ಯಾಕ್ಸಿ ಅವರು. ಮತ್ತೆ ಯಾವುದೇ ತರ ಆಟೋ ಡ್ರೈವರ್ಸ್ ಯಾರು ಕೇಳಂಗಿಲ್ಲ, ಮತ್ತೆ ಇದಕ್ಕೆ RTO ಅಧಿಕಾರಿಗಳು ಏನ್ ತಡೆ ಹಿಡಿಯಂಗಿಲ್ಲ. ಯಾಕೆಂದ್ರೆ ಇದೇನಿದ್ರು ಸೋಷಿಯಲ್ ಸರ್ವಿಸ್ ಅಂತ ಹೇಳಿದೆ ಲಾಸ್ಟ್ ವಿಡಿಯೋದಲ್ಲೇ. ಕಂಪನಿಯಿಂದ ಸೋಷಿಯಲ್ ಸರ್ವಿಸ್ ಪಬ್ಲಿಕ್ಸ್ಗೆ ಅಂತ ಬಿಟ್ಬಿಟ್ಟಿದ್ದಾರೆ. ಯಾವುದೇ ತರ ಕಮಿಷನ್ ನಾವು ತಗೊಳಲ್ಲ, ಇದು ಫ್ರೀ. ಕಸ್ಟಮರ್ ಏನ್ ಕೊಡ್ತಾರೋ ಅದನ್ನ ರೈಡರ್ ತಗೋಬೇಕು. ಹಂಗಾಗಿ ಇದು ನಾವೇನ್ ತಗೊಂತ ಇಲ್ಲ ಕಂಪ್ನಿಯಿಂದ ಅಂತ ಅಂದಿರೋದ್ರಿಂದ ಇದಕ್ಕೆ ಸದ್ಯಕ್ಕೆ ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಂಗಿಲ್ಲ. ಯಾಕೆಂದ್ರೆ ಇದ್ರಿಂದ ತುಂಬಾ ಜನ ಇದನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇದಾರೆ, ಲಕ್ಷಾಂತರ ಜನಗಳು. ಹಂಗಾಗಿ ಏನಾಗುತ್ತೆ ಅಂದ್ರೆ ಇದರಿಂದ ತೊಂದರೆ ಏನ್ ಆಗಲ್ಲ, ಅಲ್ಲಿವರೆಗೂ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರ್ಬೋದು. ಇನ್ನು 40 ಡೇಸ್ ಅಂತ 1.5 ಮಂತ್ ಕಂಟಿನ್ಯೂ ಬೈಕ್ ಟ್ಯಾಕ್ಸಿನ ಮಾಡ್ಬೋದು. ಅದಾದ ನಂತರ ಗೊತ್ತಾಗುತ್ತೆ ಅದಕ್ಕೆ ಏನ್ ಪರ್ಮಿಷನ್ ಬರುತ್ತೋ ಇಲ್ವೋ ಅಂತ. ಸದ್ಯಕ್ಕೆ ನಮ್ಮ ಪ್ರಕಾರ ಈ ವರ್ಷ ಇದಕ್ಕೆ ಬರಲ್ಲ. 2025ಕ್ಕೆ ಬೈಕ್ ಟ್ಯಾಕ್ಸಿದು ಕಂಪ್ಲೀಟ್ ಆಗಲ್ಲ ಕೇಸು, 2026ಕ್ಕೆ ಹೋಗುತ್ತೆ. ಡಿಸೆಂಬರ್ 9ರಿಂದ ಮತ್ತೆ ಮುಂದಕ್ಕೆ ನೆಕ್ಸ್ಟ್ ಇಯರ್ಗೆ ಪೋಸ್ಟ್ಪೋನ್ ಆಗುತ್ತೆ, ಅದಂತೂ ಗ್ಯಾರಂಟಿ. ಒನ್ ಇಯರ್ ಆಗ್ಬೋದು, ಇನ್ನು ಎಷ್ಟು ವರ್ಷ ಆಗುತ್ತೋ ಎಷ್ಟು ತಿಂಗಳಾಗುತ್ತೆ ಅಂತ ಗೊತ್ತಿಲ್ಲ. ವೆಯ್ಟ್ ಮಾಡೋಣ, ಅಲ್ಲಿವರೆಗೂ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರಿ, ಮಾಡೋರು ಮಜಾ ಮಾಡ್ತಾ ಇರಿ. ಜೀರೋ ಕಮಿಷನ್ ಇರೋದ್ರಿಂದ ಯಾರಿಗೇನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಬೋದು. ತುಂಬಾ ಜನ ಮೆಸೇಜ್ ಹಾಕ್ತಾ ಇರ್ತಾರೆ ಇವಾಗ ನಮಗೆ, ಏನಪ್ಪ ಏನ್ ಸರ್ ಇದು ಬೈಕ್ ಟ್ಯಾಕ್ಸಿ ಮಾಡ್ಬೋದಾ, ಹೆಂಗೆ, ಪರ್ಮಿಷನ್ ಇದೆಯಾ ಹೆಂಗೆ, ತುಂಬಾ ಜನ ಆಟೋ ಡ್ರೈವರ್ ಕಿರಿಕ್ ಮಾಡ್ತಾರಲ್ಲ ಹೆಂಗೆ ಅಂತ. ಖಂಡಿತವಾಗಿ ನಮ್ಮ ಕಡೆಯಿಂದ ಅಂತ ಕೊಡೋ ಒಪಿನಿಯನ್ ಏನಪ್ಪಾ ಅಂದ್ರೆ, ಖಂಡಿತವಾಗಿ ಬೈಕ್ ಟ್ಯಾಕ್ಸಿ ಮಾಡಿ. ಯಾಕೆಂದ್ರೆ ಇವತ್ತಿನವರೆಗೂ ಎಲ್ಲೂ ಮಾಡಬೇಡಿ ಅಂತ ಯಾವುದೇ ಒಂದು ನ್ಯೂಸ್ ಚಾನಲ್ ಆಗಲಿ ಕೋರ್ಟಿಂದ ಆಗಲಿ ಎಲ್ಲೂ ಇದು ಬಂದಿಲ್ಲ. ಜಡ್ಜ್ ಆದೇಶ ಮಾಡಬಾರ್ದು, ಬೈಕ್ ಟ್ಯಾಕ್ಸಿನ ಕಂಪ್ಲೀಟ್ ಸ್ಟಾಪ್ ಮಾಡಿ ಅಂತ ಯಾವುದೇ ಒಂದು ಆದೇಶ ಎಲ್ಲೂ ಹೊರಡಿಸಿಲ್ಲ. ಯಾಕೆಂದ್ರೆ 2 ಮಂತ್ಸ್ ಏನ್ ಬ್ಯಾನ್ ಆಗಿತ್ತಲ್ವಾ ಬೈಕ್ ಟ್ಯಾಕ್ಸಿ, ಅವಾಗ ಮಾತ್ರ ಕಂಪ್ಲೀಟ್ ಬ್ಯಾನ್ ಆಗಿತ್ತು, ಆ್ಯಪಿಂದನೇ ತೆಗೆದ್ಬಿಟ್ಟಿದ್ರು ಬುಕ್ಕಿಂಗ್ ಅನ್ನ. ಹಂಗಾಗಿ ಅದಾದ್ಮೇಲೆ ನಂತರ ಕೋರ್ಟಲ್ಲೆಲ್ಲ ಇದೆಲ್ಲ ಮೊರೆ ಹೋಗಿ ವಾದ ವಿವಾದ ಆಗಿ ನಂತರ ನಾವು ತುಂಬಾ ಜನ ಇದು ನಂಬ್ಕೊಂಡಿದ್ರು, ಸಡನ್ ಅಂತ ಕೆಲಸ ಹೋಯ್ತು ಇಷ್ಟು ಲಕ್ಷ ಜನಕ್ಕೆ, ಅವ್ರು ಏನ್ ಮಾಡ್ಬೇಕು ಅಂತ ಕೋರ್ಟ್ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಜಡ್ಜ್ ಸಾಹೇಬ್ರ ಹತ್ರ ಅವರು ಓಕೆ ಸದ್ಯಕ್ಕೆ ಇದ್ರ next hearing date final date ಮುಗಿಯೋವರೆಗೂ ಸದ್ಯಕ್ಕೆ ಟೆಂಪ್ರವರಿ ಆಗಿ ರನ್ ಆಗ್ತಿರ್ಲಿ ಬೈಕ್ ಟ್ಯಾಕ್ಸಿ ಅಂತ ಬಿಟ್ಟಿದ್ದಾರೆ. ಹಂಗಾಗಿ ಯಾರು ಕೂಡ ಕೇಳಬಾರ್ದು, ತಡೆ ಹಿಡಿಬಾರ್ದು ಅಂತಾನು ಕೂಡ ತುಂಬಾ ಸರಿ ಹೇಳಿದೀನಿ ನಾನು, ಅದನ್ನು ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರ ಮತ್ತೆ ಆ್ಯಪ್ ಅಲ್ಲಿ ಬೈಕ್ ಟ್ಯಾಕ್ಸಿ ರನ್ ಆಯ್ತು. ಪರ್ಮಿಷನ್ ಇಲ್ದನೆ ಯಾವುದೇ ಕಾರಣಕ್ಕೂ ಆ್ಯಪ್ ಅಲ್ಲಿ ಬೈಕ್ ಟ್ಯಾಕ್ಸಿ ರನ್ ಮಾಡಿರಲ್ಲ, ಗೊತ್ತಿರ್ಬೇಕು ಎಲ್ಲರಿಗೂ. ಏನ್ ಕೋರ್ಟ್ ಇಂದ ಬ್ಯಾನ್ ಮಾಡಿ ಅಂತ ಬಂದಾಗ ಕಂಪ್ಲೀಟ್ ಆ್ಯಪ್ ಇಂದ ಬ್ಯಾನ್ ಆಗಿತ್ತು. ಮತ್ತೆ ಇವರು ಕೋರ್ಟ್ಗೆ ರಿಕ್ವೆಸ್ಟ್ ತಗೊಂಬಂದ್ಮೇಲೆ ಮತ್ತೆ ಓಪನ್ ಆಗಿದೆ.
ಓಪನ್ ಆದ್ಮೇಲೆ ಏನಪ್ಪಾ ಅಂದ್ರೆ ಸೋಷಿಯಲ್ ಸರ್ವಿಸ್ ಟೈಪ್ ಬಿಟ್ಬಿಟ್ಟಿದೀವಿ ನಾವು. ಇದರಿಂದ ನಾವು ಕಂಪ್ನಿಗೆ ₹1 ಲಾಭ ಇಲ್ಲ. ಕಸ್ಟಮರ್ ಏನ್ ಕೊಡ್ತಾರೋ ಅದನ್ನ ಫುಲ್ ಅಮೌಂಟ್ ರೈಡರಿಗೆ ಕೊಡ್ತಾ ಇರೋದ್ರಿಂದ ಇದಕ್ಕೂ ನಮಗೂ ಸಂಬಂಧ ಇಲ್ಲ. ಡೈರೆಕ್ಟ್ ಇದು ರೈಡರ್ಗೆ ಸೇರ್ತಾ ಇದೆ ಅಮೌಂಟ್ ಅಂತ ಹೇಳಿರೋದ್ರಿಂದ ಕೋರ್ಟ್ ಕೂಡ ಫ್ರೀಯಾಗಿ ಬಿಟ್ಟಿದೆ. ರೈಡರ್ಗಳಿಗೆ ಕೆಲಸ ಮಾಡ್ತಾ ಇರ್ಬೋದು, ಯಾರು ಕೂಡ ಕೇಳಂಗಿಲ್ಲ ಅಂತ ಬಿಟ್ಟಾರೆ. ಹಂಗಾಗಿ ಸದ್ಯಕ್ಕೆ ನಮ್ಮ ಪ್ರಕಾರ ಹೇಳ್ತಾ ಇದೀನಿ, ಎಲ್ಲಾ ಬೈಕ್ ಟ್ಯಾಕ್ಸಿ ರೈಡರ್ಸ್ ಡ್ಯೂಟಿ ಆರಾಮಾಗಿ ಮಾಡಿ, ಏನ್ ತೊಂದರೆ ಇಲ್ಲ. ಸ್ವಲ್ಪ ಜನ ಹೊಸಬ್ರು ಎದುರ್ಕೊಂತೀರಾ, ದಯವಿಟ್ಟು ಎದುರ್ಕೊಳಕ್ಕೆ ಹೋಗ್ಬೇಡಿ. ಎಲ್ಲಿಂದನೋ ಹೊರಗಡೆಯಿಂದ ಬಂದಿರೋ ಹಿಂದಿ ಹುಡುಗರೆಲ್ಲ ಇವತ್ತು ಧೈರ್ಯವಾಗಿ ಮಾಡ್ತಾ ಇದಾರೆ ಬೆಂಗಳೂರಲ್ಲಿ. ಹಂಗಾಗಿ ನಮ್ಮ ಕನ್ನಡಿಗರು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋ ನೀವ್ ಯಾಕೆ ಎದುರ್ಕೊಂತೀರಾ? ಹಿಂಗ್ ಕಳ್ತನ ಮಾಡ್ತಿದ್ದೀರಾ, ಕೊಲೆ ಮಾಡ್ತಿದ್ದೀರಾ, ಇಲ್ಲ ಯಾರೋ ತಲೆ ಹಿಡಿತಿದ್ದೀರಾ? ಇಲ್ಲ ತಾನೆ. ನಿಯತ್ತ ಸಂಪಾದನೆ ಮಾಡಿ ತಿನ್ನಕ್ ಏನ್ ನಿಮ್ಗೆ ಏನ್ ಕಷ್ಟ ಇಲ್ವಲ್ಲ, ಯಾರಿಗೆ ಯಾಕೆ ಭಯ ಬೀಳ್ತೀರಾ? ಹಂಗಾಗಿ ನಿಮ್ ಗಾಡಿ, ನಿಮ್ ಪೆಟ್ರೋಲು, ನಿಮ್ ಮೊಬೈಲು, ನೀವು ಬಂಡವಾಳ ಹಾಕಿರ್ತೀರಲ್ಲ, ನೀವು ಕಷ್ಟ ಬಿದ್ದು ಡ್ಯೂಟಿ ಮಾಡ್ತೀರಾ ಮಳೆ ಬಿಸಿಲು ಗಾಳಿಲಿ ಅಂತಂದ್ರೆ ಬೇರೆಯವ್ರಿಗೆ ಯಾಕೆ ಹೆದರ್ಕೋಬೇಕು ಹೇಳಿ ನೀವು? ಏನ್ ಅವ್ರದ್ದೇನ್ ಅನ್ನ ಕಿತ್ಕೊಂಡ್ ತಿಂತಿಲ್ಲ ತಾನೆ ನೀವು? ಅವ್ರ ಆಟೋದಲ್ಲಿರೋ ಏನು ಕಸ್ಟಮರ್ನ ಕರ್ಕೊಂಡ್ ನೀವು ಬೈಕಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ಇಲ್ಲ, ಅದು ಕಸ್ಟಮರ್ ಚಾಯ್ಸ್. ಕಸ್ಟಮರ್ ಏನ್ ಬುಕ್ ಮಾಡ್ತಾರೋ ಅದನ್ನ ನೀವು ಕರ್ಕೊಂಡು ಹೋಗ್ತೀರಾ. ಆಟೋ ಮಾಡಿದ್ರೆ ಆಟೋದಲ್ಲಿ ಹೋಗ್ತಾರೆ, ಬೈಕ್ ಬುಕ್ ಮಾಡಿದ್ರೆ ಬೈಕಲ್ಲಿ ಹೋಗ್ತೀರಾ, ಅಷ್ಟೇ ಡಿಫ್ರೆನ್ಸ್. ಹಂಗಾಗಿ ಯಾರಿಗೇನ್ ಎದುರ್ಕೊಂಡು ಜೀವನ ಮಾಡ್ತಕ್ಕಂತ ಅವಶ್ಯಕತೆ ಇಲ್ಲ. ನನ್ನ ಕಡೆಯಿಂದ ಒಂದು ಸಜೆಷನ್, ಬಗ್ಗಿದ್ರೆ ತಲೆ ಹಿಡಿತಾರೆ, ಎದ್ರೆ ಕಾಲು ಹಿಡಿತಾರೆ ಈಗಿನ ಕಾಲದ ಜನ. ಹಂಗಾಗಿ ನಿಮ್ಗೆ ಯಾರ್ಯಾರು ಅವಾಜ್ ಹಾಕಕ್ ಬಂದ್ರೆ ನೀವು ಡೈರೆಕ್ಟ್ ಆಗಿ ಓಪನ್ ಆಗಿ ಮಾತಾಡಿ, ಹೌದಪ್ಪ ನಮಗೆ ಪರ್ಮಿಷನ್ ಇದೆ. ಕೇಳ್ತಾರಲ್ಲ ಆಟೋದವರು, ಏನ್ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು, ಪರ್ಮಿಷನ್ ಲೆಟರ್ ಇದೆಯಾ ಅಂದ್ರೆ, ಹೌದು ನಮಗೆ ಪರ್ಮಿಷನ್ ಇದೆ, ಅದಕ್ಕೆ ಮಾಡ್ತಾ ಇದೀವಿ, ನಮಗೆ ಕಂಪ್ನಿಯಿಂದ ಹೇಳಿದ್ದಾರೆ ಮಾಡಕ್ಕೆ, ನಾವು ಕಮ್ಮಿ ಮಾಡ್ತಾ ಇದೀವಿ, ಪರ್ಮಿಷನ್ ಇದೆ ಅಂತ ಹೇಳಿ. ಪರ್ಮಿಷನ್ ಲೆಟರ್ ಕೊಡಪ್ಪ ಅಂತ ಯಾರು ಕೇಳ್ತಾರಲ್ಲ, ಧೈರ್ಯವಾಗಿ ಕೇಳ್ಬಿಡಿ ಆಟೋದವರಿಗೆ. ನೀವ್ ಯಾರಪ್ಪ ಕೇಳಕ್ಕೆ? ನೀವೇನು RTO ಅಧಿಕಾರಿನ, ಇಲ್ಲ ಹೈಕೋರ್ಟ್ ಜಡ್ಜ್ ಸಾಹೇಬ್ರ ಕೇಳಕ್ಕೆ? ಇಲ್ಲ ತಾನೇ. ನಿನಗೇನು ತೋರಿಸ್ಬೇಕು? ನೀನು ಆಫ್ಟರ್ ಆಲ್ ನಮ್ಮಂಗೆ ಒಬ್ಬ ಸಾಮಾನ್ಯ ಪ್ರಜೆನಪ್ಪ. ನಾವ್ ಹೆಂಗ್ ಕೆಲಸ ಮಾಡ್ತಿದ್ವಿ ನೀನು ಹಂಗೆ ಮಾಡ್ತಿದೀಯ. ನಿನಗ್ ತೋರ್ಸಕಂತ ನೆಸೆಸಿಟಿ ನಮಗಿಲ್ಲ, ಆಯ್ತಾ? ನಿನ್ ಕೆಲಸ ಎಷ್ಟಿದೆ ಅಷ್ಟು ಮಾಡಿ, ನಮ್ ಕೆಲಸ ಎಷ್ಟಿದೆ ಅಷ್ಟು ಮಾಡ್ತೀವಿ, ಇಷ್ಟೇ. ಒಳ್ಳೆ ಮಾತಲ್ಲೇ ಹೇಳಿ ಅವ್ರಿಗೆ, ತೊಂದರೆ ಇಲ್ಲ, ಯಾರು ನಿಮ್ ಸುದ್ದಿಗೆ ಬರಲ್ಲ, ಆಯ್ತಾ? ನೀವು ತಿರುಗಿ ಎರಡು ಮಾತಾಡಿದ್ರೆ ಅವ್ರಿಗೆ ಸೈಲೆಂಟ್ ಆಗ್ಬಿಡ್ತಾರ ಅವ್ರು. ಓ ಏನೋ ಪರ್ಮಿಷನ್ ಇರ್ಬೋದಪ್ಪ, ಅವ್ರು ಸ್ಟ್ರಾಂಗ್ ಇದಾರೆ, ನಾವೇನು ಮಾತಾಡಕ್ಕಾಗಲ್ಲ ಅಂತ ಸೈಲೆಂಟ್ ಆಗ್ತಾರೆ. ನೀವೇನಾರು ಅಬ್ಬಾಬಾ ಇಲ್ಲ ಅಣ್ಣ, ಏನೋ ಹಂಗಿದೆ ಪ್ರಾಬ್ಲಮ್ ಹಿಂಗಿದೆ ಅಣ್ಣ, ಏನೋ ಸ್ವಲ್ಪ ಒಂದೇ ಆರ್ಡರ್ ಮಾಡ್ತಿರೋದು ಹಂಗೆ ಹಿಂಗೆ ಇದ್ರೆ ನಿಜವಾಗ್ಲೂ ನಿಮ್ಮನ್ನ ಯಾಮಾರಿಸ್ಬಿಟ್ಟು ಮೊಬೈಲು ಕಿತ್ಕೊಂತಾರೆ, ದುಡ್ಡು ಕಿತ್ಕೊಂತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬಾ ಅಂತ ಎದುರಿಸ್ತಾರೆ, ಏನೇನೋ ಮಾಡ್ಬಿಡ್ತಾರೆ. ಅದೆಲ್ಲ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡ್ತಾರೆ. ಅದಕ್ಕೋಸ್ಕರ ಯಾರಿಗೂ ಎದುರಾಕ್ ಹೋಗ್ಬೇಡಿ ಆಟೋ ಡ್ರೈವರ್ಗಳಿಗೆ. ಹೇಳಿಲ್ವಾ, ಬಗ್ಗಿದ್ರೆ ತಲೆ ಹಿಡಿತಾರೆ, ಎದ್ರೆ ಕಾಲು ಹಿಡಿತಾರೆ ಏನ್ ಕಾಲ್ ಜನ. ಹಂಗಾಗಿ ಧೈರ್ಯವಾಗಿ ಡ್ಯೂಟಿ ಮಾಡಿ, ಯಾರಿಗೇನು ಎದುರ್ಕೊಂಡು ಡ್ಯೂಟಿ ಮಾಡ್ತಕ್ಕಂಥ ನೆಸೆಸಿಟಿ ಇಲ್ಲ. ಬೆಂಗಳೂರಲ್ಲಿ ಇವತ್ತು ಲಕ್ಷಾಂತರ ಜನ ಡ್ಯೂಟಿ ಮಾಡ್ತಾ ಇದಾರೆ. ಹಂಗಾಗಿ ಅವ್ರಿಗೆ ಯಾರಿಗೇನ್ ಭಯ ಇಲ್ವಾ? ಯಾರು ಎದುರಲ್ಲ ಇವಾಗ. ಅದು ಸ್ವಲ್ಪ ಅವಾಗಿತ್ತು ಟೈಮ್, ಆಟೋದವ್ರು ಎದುರಿಸ್ತಾರೆ ಮಾಡಿಸ್ತಾ ಇದ್ರು ಅಂತ ಡ್ಯೂಟಿ. ಇವಾಗೆಲ್ಲ ಹುಡುಗರು ಕೂಡ ಧೈರ್ಯ ಬಂದ್ಬಿಟ್ಟಿದೆ, ಅದೇನಾಗತ್ತೆ ಆಗ್ಲಿ ನೋಡೋಣ ಬಿಡಪ್ಪ ಅಂತ. ಎಷ್ಟು ದಿವಸ ಎದುರ್ಕೊಂಡ್ ಬದುಕಕ್ಕಾಗತ್ತೆ ಹೇಳಿ? ಆಗಲ್ಲ. ಹಂಗಾಗಿ ಧೈರ್ಯ ಮಾಡಿ ಫೀಲ್ಡ್ಗೆ ಇಳಿಲೇಬೇಕು. ನೀರಿಗೆ ಇಳಿದ್ರ ಮೇಲೆ ಮಳೆ ಆದ್ರೆ ಚಳಿ ಆದ್ರೆ ಹೇಳಿ ಈಜಲೇಬೇಕು ತಾನೆ. ಹಂಗೆ ಡ್ಯೂಟಿಗೆ ಬೆಂಗಳೂರಿಗೆ ಅಂತ ಬಂದ್ಮೇಲೆ ಕಷ್ಟನ ಸುಖನ ಡ್ಯೂಟಿ ಮಾಡ್ಲೇಬೇಕು. ಯಾರಿಗೂ ಭಯ ಪಡಬೇಡಿ, ಧೈರ್ಯವಾಗಿ ಡ್ಯೂಟಿ ಮಾಡಿ. ಅದೇನಾರ ಆದ್ರೆ ನಿಮ್ಮ ಕಂಪ್ನಿ ಇದೆ ಅಲ್ವಾ, ಕಂಪ್ನಿ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ, ಈ ತರ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಆಟೋ ಡ್ರೈವರ್ ಅಂತ.
ಇಲ್ಲ ಆಗಿಲ್ವಾ, ಡೈರೆಕ್ಟ್ ನಿಮ್ಮ ಮೊಬೈಲಿಂದ ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ. ಖಂಡಿತ ನನಗೇನಾರ ವಿಡಿಯೋ ಸಿಕ್ಕಿದ್ರೆ ಖಂಡಿತ ವಿಡಿಯೋ ಬಗ್ಗೆ ನಾನು ರಿವ್ಯೂ ಕೊಟ್ಟೇ ಕೊಡ್ತೀನಿ, ಮಾತಾಡೇ ಮಾತಾಡ್ತೀನಿ, ಆಯ್ತಾ? ದಯವಿಟ್ಟು ಯಾರೆಲ್ಲ ರಾಪಿಡೋ ರೈಡರ್ಸ್ಗೆ ಆಟೋದರ ಡ್ರೈವರ್ಸ್ ಏನಾದ್ರು ತೊಂದರೆ ಕೊಡೋದು, ಕೆಟ್ಟದಾಗಿ ಮಾತಾಡೋದು ಏನಾರು ಇದ್ರೆ ಖಂಡಿತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ. ಇಲ್ಲ ನಾನು ಮೆಸೇಜ್ ಹಾಕಿ ಈ ತರ ಮಾಡಿದಾರೆ ನಮಗೆ, ಈ ತರ ಒಂದು ವಿಡಿಯೋ ಇದೆ ಕಳಿಸ್ಕೊಡ್ತೀನಿ ನಿಮಗೆ ಅಂದ್ರೆ ಖಂಡಿತ ಅವ್ರಿಗೆ ನಾನು ನಿಮ್ಮ ನಂಬರ್ ಕೊಡ್ತೀನಿ, ನನಗೆ ಆ ವಿಡಿಯೋನ ಶೇರ್ ಮಾಡಿ. ಖಂಡಿತವಾಗಿನೂ ನಾನು ಇದ್ರ ಬಗ್ಗೆ ಮಾತಾಡೇ ಮಾಡ್ತೀನಿ, ಧ್ವನಿ ಎತ್ತಿ, 100% ಸತ್ಯ. ಯಾಕೆಂದ್ರೆ ಯಾರಿಗ್ಯಾರು ಎದ್ರಕೊಂಡ್ ಬದುಕತ ಅವಶ್ಯಕತೆ ಇಲ್ಲ ಇವತ್ತಿನ ಕಾಲದಲ್ಲಿ. ನಿಯತ್ತ ಸಂಪಾದನೆ ಮಾಡ್ಕೊಂಡು ತಿನ್ಬೇಕಾದ್ರೆ ಯಾರಿಗೂ ಎದುರಂಗಿಲ್ಲ. ಇವತ್ತು ತಲೆ ತಲೆ ಹಿಡಿದು ಕಳ್ತನ ಮಾಡಿ, ಕೊಲೆ ಮಾಡಿ, ಸುಲಿಗೆ ಮಾಡಿ, ಲಂಚತೆ ಮಾಡಿ ತಿನ್ನೋರೆಲ್ಲ ರಾಜಾರೋಷ ಓಡಾಡ್ತಿದ್ದಾರೆ ಇವತ್ತು. ಅಂತರ್ನೆಲ್ಲ ಏನು ಮಾಡಕ್ ಆಗ್ತಾ ಇಲ್ಲ. ಅಂತದ್ರಲ್ಲಿ ನಿಯತ್ತ ಕೆಲಸ ಮಾಡ್ಕೊಂಡು ಬಾಪಿಡೋ ಬೈಕ್ ರೈಡರ್ಸ್ ಎಷ್ಟೆಲ್ಲ ಬಂಡವಾಳ ಹಾಕೊಂಡು ಮಾಡೋರ್ಗೆ ತೊಂದರೆ ಕೊಟ್ರೆ ಸುಮ್ನೆ ಬಿಡ್ಬೇಕಾ? ಖಂಡಿತವಾಗಿ ಬಿಡಬೇಡಿ. ಹಂಗಾಗಿ ಧೈರ್ಯವಾಗಿ ಡ್ಯೂಟಿ ಮಾಡಿ, ಅದೇನೇ ಆದ್ರೂ ಫೇಸ್ ಮಾಡಿ ಧೈರ್ಯವಾಗಿ, ಆಯ್ತಾ? ನೀವಲ್ಲ ಒಂದು ಗ್ರೂಪ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಲಾಸ್ಟ್ ನಾನು ವಿಡಿಯೋದಲ್ಲಿ. ಒಂದು ಗ್ರೂಪ್ ಅಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಏನಾದ್ರು ತೊಂದರೆ ಕೊಟ್ರ ಇಮಿಡಿಯೇಟ್ ಆ ಗ್ರೂಪ್ ಈ ತರ ನಿಮ್ ಸೀನಿಯರ್ಸ್ಗಳಿಗೆ ಕಾಲ್ ಮಾಡಿ ಹಿಂಗ್ ಮಾಡ್ತಾ ಇದಾರೆ ಅಂತ, ನಿಮ್ಗೆ ಏನ್ ಮಾಡ್ಬೇಕು ಅಂತ ಅವ್ರು ಒಳ್ಳೆ ಸಜೆಷನ್ ಕೂಡ ಕೊಡ್ತಾರೆ, ನಿಮ್ ಧೈರ್ಯನೂ ತುಂಬ್ತಾರೆ, ಈ ತರ ಇದೆ ಹಿಂಗ್ ಮಾಡ್ಬೇಕಾ ಬೇಡವಾ ಅಂತ. ಹಂಗಾಗಿ ಯಾರಿಗೂ ಎದುರ್ಕೊಂಡು ಡ್ಯೂಟಿ ಮಾಡಬೇಡಿ, ಧೈರ್ಯವಾಗಿ ಮಾಡಿ. ಏನಪ್ಪಾ ಅಂದ್ರೆ ಇನ್ನೂ ಒಂದು 43 ಡೇಸ್ ಮುಂದಕ್ಕೆ ಪೋಸ್ಟ್ ಪೋನ್ ಆಗಿರೋದ್ರಿಂದ ಸದ್ಯಕ್ಕಂತ ಇದ್ರದ್ದು ರಿಸಲ್ಟ್ ಫೈನಲ್ ಬರಲ್ಲ. ಹಂಗಾಗಿ ನಿಮಗೂ ಕೂಡ ಕಮಿಷನ್ ಏನು ಕಟ್ಟಾಗಲ್ಲ, 1 ರೂಪಾಯಿ ಪಾರ್ಸಲ್ ಮಾತ್ರ ಕಟ್ಟಾಗ್ತದೆ. ಆದಷ್ಟು ಬೈಕ್ ಟ್ಯಾಕ್ಸಿನೇ ಮಾಡ್ಕೊಳ್ಳಿ. ಪಾರ್ಸಲ್ ಆದ್ರೆ ಸ್ವಲ್ಪ ರಿಸ್ಕ್ ಇರುತ್ತೆ, ಫೋಟೋ ತೆಗಿಬೇಕು, OTP ತಗೋಬೇಕು, ಪಿಕಪ್ ಡ್ರಾಪ್ ಅಲ್ಲಿ ಮೊಬೈಲ್ ನಂಬರ್ ಸಿಗಲ್ಲ, ಒಂದೊಂದ್ಸರಿ ಕಸ್ಟಮರ್ಗೆ ನಂಬರ್ ರೀಚ್ ಆಗಲ್ಲ. ಹಂಗಾಗಿ ತುಂಬಾ ಸಮಸ್ಯೆ ಜಾಸ್ತಿ ಇರುತ್ತೆ ಪಾರ್ಸಲ್ ಅಲ್ಲಿ. ಲೇಟ್ ಆದ್ರೆ ID suspend ಆಗುತ್ತೆ. ಬಟ್ ಬೈಕ್ ಟ್ಯಾಕ್ಸಿಲಿ ಯಾವುದೇ ತರ ತೊಂದರೆ ಇಲ್ಲ, ಇಮಿಡಿಯೇಟ್ ಪಿಕಪ್ ಡ್ರಾಪ್ ಆಗುತ್ತೆ, ಅರ್ನಿಂಗ್ಸ್ ಕೂಡ ಚೆನ್ನಾಗಿ ಆಗುತ್ತೆ. ಯಾರೆಲ್ಲ ಸಿಂಗಲ್ ID ಇದ್ರೆ ಅವ್ರು ಆಲ್ಮೋಸ್ಟ್ ರಾಪಿಡೋ ಮಾಡ್ಕೊಂತಾರೆ. ಬೈಕ್ ಟ್ಯಾಕ್ಸಿ ಲೋಕಲ್ ಆದ್ರೆ ಮಾಡ್ಕೊಳ್ಳಿ, ಬೆಳಗ್ಗೆ ಸಂಜೆ ಮಧ್ಯಾಹ್ನ ಟೈಮಲ್ಲಿ ಲಾಂಗ್ ಹೊಡ್ಕೊಳ್ಳಿ. ಹೇಳಿದೀನಿ ಅದ್ರ ಬಗ್ಗೆ ಎಲ್ಲ ಲಾಸ್ಟ್ ವಿಡಿಯೋಗಳೆಲ್ಲ ನಾನು ತೆಗೆದು ನೋಡಿ. ನಮ್ಮ ಅಕೌಂಟಲ್ಲಿ ಬೈಕ್ ಟ್ಯಾಕ್ಸಿ ಆಗಲಿ, ಡೆಲಿವರಿ ಫೀಲ್ಡ್ ಅಲ್ಲಿ ಯಾವ್ಯಾವ ತರ ಮಾಡಿದ್ರೆ ಅರ್ನಿಂಗ್ಸ್ ಹೆಚ್ಚಿಗೆ ಹೆಂಗ್ ಮಾಡ್ಬೋದು ಅಂತ ಪ್ರತಿದಿನ ಏನಾದ್ರು ಒಂದು ಇನ್ಫಾರ್ಮೇಶನ್ ತಿಳಿಸ್ತಾನೆ ಇರ್ತೀನಿ. ಇವತ್ತು ಅಷ್ಟೇ ಬೈಕ್ ಟ್ಯಾಕ್ಸಿ ಇದೊಂದು ಲೇಟೆಸ್ಟ್ big update news ಸಿಕ್ಕಿತ್ತು, ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು 43 ಡೇಸ್ ಇದೆ, ವೆಯ್ಟ್ ಮಾಡಿ. ಅದಾದ ನಂತರ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ಡ್ಯೂಟಿ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಇಷ್ಟ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ವಿಡಿಯೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day.